ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಒಂದು ಕರಿ ಜೀರಿಗೆಯ ಈ ಕಷಾಯ ಮಾಡೋದ್ರಿಂದ ಏನೇನು ಬೆನಿಫಿಟ್ಸ್ ಅಂತ ಹೇಳ್ತೀನಿ. ಈ ಕರಿ ಜೀರಿಗೆಯಿಂದ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ತುಂಬ ಜಾಸ್ತಿ ಇರೋದ್ರಿಂದ ಇದರಲ್ಲಿ ಕೆಮ್ಮು, ಶೀತ, ಜ್ವರ ಏನಾದರೂ ಇದ್ದರೆ ಅದನ್ನು ಬೇಗ ಕಮ್ಮಿ ಮಾಡುತ್ತೆ. ಸೊ ಹಾಗಾಗಿ ಹೊಟ್ಟೆಯಲ್ಲಿ ಇರೋಂಥ ಜ್ವರಗಳು ಸಹ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇದನ್ನು ಕುಡಿಯೋದ್ರಿಂದ ತುಂಬ ಹೆಲ್ದಿ ಅಂತ ಹೇಳ್ಬೋದು. ಸೊ ಹಾಗಾಗಿ ನಾನು ಇದನ್ನು ರೆಡಿ ಮಾಡ್ತಾಯಿದ್ದೀನಿ ಇವಾಗ. ಅಂದರೆ ನನ್ನ ಮಗಂಗೆ ಸ್ವಲ್ಪ ಫೀವರ್ ಥರ ಆಗಿತ್ತು, ಸೊ ಅವ್ನಿಗೆ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಒಂದು ಸ್ಪೂನ್ ಕರಿ ಜೀರಿಗೆನೇ ಆ್ಯಡ್ ಮಾಡಿದರೆ ಅದು ಹಾಫ್ ನೀರು ಆಗೋವರೆಗೂ ಬಾಯ್ಲ್ ಮಾಡಬೇಕು. ಇದನ್ನು ಯೂಸ್ ಮಾಡೋದ್ರಿಂದ ಕೊಲೆಸ್ಟ್ರಾಲ್ ಕೂಡ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಇದು ಆಯುರ್ವೇದಿಕಲ್ಲೇ ತುಂಬ ಹೆಸರುವಾಸಿಯಾಗಿರೋಂಥ ಕರಿ ಜೀರಿಗೆ. ಸೊ ಹಾಗಾಗಿ ನನ್ನ ಮಗನಿಗೆ ಜ್ವರ ಬಂದಿರೋದ್ರಿಂದ ನಾನು ಇದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋನ ನಿಮಗೆ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಹೆಚ್ಚಿನ ವೀಡಿಯೋಗಳಿಗೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡಿ. ಹಾಗೆ ಇದಕ್ಕೆ ಸ್ವಲ್ಪ ಕಲ್ ಸಕ್ಕರೆ, ಕೆಂಪು ಕಲ್ ಸಕ್ಕರೆ ಅಂತ ಹೇಳ್ತೀವಲ್ಲ, ಸೊ ಆ ಕೆಂಪು ಕಲ್ ಸಕ್ಕರೆನ ಇದಕ್ಕೆ ಆ್ಯಡ್ ಮಾಡಬೇಕು. ನೋಡಿ ಇವಾಗ ಬಾಯ್ಲಾಗಿ ಆಫ್ ಆಗಿದೆ. ಸೊ ಇದನ್ನು ಇವಾಗ ಒಂದು ಲೋಟಕ್ಕೆ ತೊಗೊಳ್ಳೋಣ. ದೊಡ್ಡವರಾದರೆ ಇದನ್ನ ಬಿಸಿ ಬಿಸಿಯಾಗಿ ಲೈಕ್ ಟೀ ಕಾಫಿ ಥರ ಕುಡಿಬೇಕು. ಚಿಕ್ಕವರಾದರೆ ಸ್ವಲ್ಪ ಹಾರಿಸ್ಬಿಟ್ಟು ಕೊಟ್ಟರೆ ಚೆನ್ನಾಗಿರುತ್ತೆ. ಅಂದರೆ ತುಂಬ ಬಿಸಿ ಆರಿದ ಮೇಲೆಲ್ಲ ಸ್ವಲ್ಪ ಉಗುರು ಬೆಚ್ಚಗಿರೋ ಹಾಗೆ ಕೊಟ್ಟರೆ ಚೆನ್ನಾಗಿರುತ್ತೆ. ಸೊ ಇವಾಗ ಇದು ರೆಡಿಯಾಗಿದೆ. ಇದನ್ನು ದೊಡ್ಡವರಾದರೆ ಒಂದು ಗ್ಲಾಸ್ ಫುಲ್ ಕುಡಿಬೋದು, ಚಿಕ್ಕವರಾದರೆ ಒಂದು ಹಾಫ್ ಗ್ಲಾಸ್ ಸಾಕಾಗುತ್ತೆ. ಇವಾಗ ನನ್ನ ಮಗನಿಗೆ ಕೊಡ್ತೀನಿ, ಇದನ್ನ ಕುಡಿತಾ ಇದ್ದಾನೆ. ಏನಪ್ಪ ಅಂತಂದರೆ ಇದನ್ನು ಕುಡಿಯೋದ್ರಿಂದ ಮೋಷನ್ ಸರಿ ಕ್ಲಿಯರ್ ಆಗ್ತಾಯಿಲ್ಲ ಅಂದರೆ ಅಂಥವ್ರು ಕೂಡ ಇದು ಮೋಷನ್ ಚೆನ್ನಾಗಿ ಕ್ಲಿಯರ್ ಆಗುತ್ತೆ, ಹೊಟ್ಟೆ ಕೂಡ ತುಂಬ ಕ್ಲೀನಾಗಿರುತ್ತೆ.